ಇವತ್ತಿನ ತರಗತಿಯಲ್ಲಿ ನಾವು ಸಮಾಂತರ ಶ್ರೇಣಿಗಳು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪಾಠ ಆಧಾರಿತ ಮೌಲ್ಯಾಂಕನ ಕೆಲವು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಮಕ್ಕಳೇ. ಸೊ 16ನೇ ಪ್ರಶ್ನೆಯನ್ನ ಗಮನಿಸಿ. 4, x1, x2, 22, 28 ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ x1 ಮತ್ತು x2ಗಳ ಬೆಲೆಯು ಕ್ರಮವಾಗಿ. ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಡಿ. ಸೊ ಡಿ ಏನಾಗುತ್ತೆ ಹೇಳಿ? ಸಾಮಾನ್ಯ ವ್ಯತ್ಯಾಸ. ಸೊ ಇಲ್ಲಿ x1 ಮತ್ತು x2ಗಳ ಮೌಲ್ಯವನ್ನ ಕಂಡುಹಿಡಿಬೇಕು ಮಕ್ಕಳೇ. ಸೊ ಇಲ್ಲಿ 28 ಮೈನಸ್, ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನ ಮುಂದಿನ ಪದದಿಂದ ಹಿಂದಿನ ಪದವನ್ನ ಕಳೆದ್ರೆ ಸೊ ನಮ್ಗೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ದೊರಕತ್ತೆ ಅಲ್ವಾ? ಸೊ ಈಗ ಇಲ್ಲಿ ದತ್ತ ಶ್ರೇಣಿಯ ಪದಗಳು A1 ಎಷ್ಟಿದೆ ಹೇಳಿ? 16. ಸಾರಿ, ಒಂದ್ ಸೆಕೆಂಡ್. 16ನೇ ಪ್ರಶ್ನೆಯನ್ನ ಗಮನಿಸಿ. 4, x1, x2, 22, 28. So ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ x1 ಮತ್ತು x2ಗಳ ಬೆಲೆಗಳನ್ನ ಕ್ರಮವಾಗಿ ಏನಾಗತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಡಿ ಏನಾಗತ್ತೆ ಹೇಳಿ? ಸಾಮಾನ್ಯ ವ್ಯತ್ಯಾಸ. ಓಕೆ, ಸೊ ದತ್ತ ಶ್ರೇಣಿಯ ಪದಗಳು A1 4, A2 x1, A3 x2, A4 22, A5 28. Okay, so ಇಲ್ಲಿ ಸೂತ್ರ AN is equal to A1 plus n minus 1 into D ಅಲ್ವಾ? ಸೊ ಇಲ್ಲಿ A1 ಅನ್ನೋದು ಮೊದಲನೆಯ ಪದವಾಗಿದೆ. ಸೊ ಇಲ್ಲಿ ನಾವು ಈ ಸೂತ್ರವನ್ನ ಬಳಸಿ ಐದನೇ ಪದವನ್ನ ಹೇಗ್ ಬರಿಬೋದು ಹೇಳಿ? A5 is equal to A1 plus ಐದನೆಯ ಪದ 5 minus 1 into D. So ಇಲ್ಲಿ A5 ಐದನೆಯ ಪದ ಏನಿದೆ ಹೇಳಿ? 28 is equal to A1 4 plus 5 minus 1 ಏನಾಗತ್ತೆ? 4d ಆಗತ್ತೆ. ಸೊ 28 ಮೈನಸ್ 24 is equal to 4d ಆಗತ್ತೆ. ಸೊ 28 ಮೈನಸ್ 24 ಏನಾಗುತ್ತೆ ಹೇಳಿ? 24 is equal to 4d. So d is equal to 24 divided by 4. 4 ಒಂದ್ಲೆ 4 ಆರ್ಲೆ 24.
So D is equal to ಏನಾಯ್ತು? 6. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಏನಾಗತ್ತೆ ಹೇಳಿ? 6 ಆಗತ್ತೆ. ನೋಡಿ ಇಲ್ಲಿ ಬೇಕಾದ್ರೆ ಚೆಕ್ ಮಾಡ್ಬೋದು. ಸೊ ಇಲ್ಲಿ 1 2 3 4 5, ಐದನೆಯ ಪದ ಮೈನಸ್ ನಾಲ್ಕನೇ ಪದ ಮಾಡಿದಾಗ ನಿಮ್ಗೆ ಡಿ ದೊರಕತ್ತೆ. 28 ಮೈನಸ್ 22 ಮಾಡಿದಾಗ 6 ಬರುತ್ತೆ. ಸೊ ಹೀಗೂ ಕೂಡ ನೀವು ಚೆಕ್ ಮಾಡ್ಬೋದು. ಸೊ ಡಿ ಎಷ್ಟು ಬಂತು ಹೇಳಿ? 6 ಬಂತು. ಸೊ ಇಲ್ಲಿ ನಾವು x1 ಮತ್ತು x2 ಗಳ ಬೆಲೆಯನ್ನ ಫೈಂಡ್ ಔಟ್ ಮಾಡ್ಬೇಕು ಅಲ್ವಾ? ಸೊ ಇಲ್ಲಿ x1 is equal to ಏನ್ ಹೇಳಿ? A2 ಅಲ್ವಾ? ಸೊ ಎರಡನೆಯ ಪದ. ಸೊ ಇದನ್ನ ಹೇಗ್ ಬರಿತೇವೆ ನಾವು? ಎರಡನೆಯ ಪದ ಹೇಗ್ ದೊರಕತ್ತೆ ಹೇಳಿ? A1 plus D ಅಲ್ವಾ? So A2 minus A1 ಮಾಡಿದಾಗ ನಮ್ಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ಸೊ ಹಾಗಾಗಿ ಎರಡನೆಯ ಪದ equal to A1 plus D. So ಹಾಗಾಗಿ A1 ಎಷ್ಟು? 4 ಪ್ಲಸ್ 6 is equal to ಏನಾಗತ್ತೆ? 10. ಸೊ ಹಾಗಾಗಿ x1 ಎಷ್ಟು ಬರುತ್ತೆ ಹೇಳಿ? 10 ಬರುತ್ತೆ. ಅದೇ ರೀತಿ x2. So x2 equal to A3 ಅಲ್ವಾ? ಸೊ ಮೂರನೆಯ ಪದ is equal to A1 plus 2D. A1 plus 2D ಮಾಡಿದಾಗ ನಿಮ್ಗೆ ಮೂರನೆಯ ಪದ ದೊರಕತ್ತೆ. ಸೊ ಹಾಗಾಗಿ ಇದೇನಾಗತ್ತೆ? 4 ಪ್ಲಸ್ 2 ಇಂಟು 6. ಸೊ ಇದೇನಾಗತ್ತೆ? 4 ಪ್ಲಸ್ 6 ಎರಡ್ಲೆ 12 is equal to 12 plus 4 ಏನಾಗತ್ತೆ? 16. ಇದೇನಾಯ್ತು? x2 ಆಯ್ತು. ಹಾಗಾದ್ರೆ ಇಲ್ಲಿ ಈ ಒಂದು ಸಮಾಂತರ ಶ್ರೇಣಿಯಲ್ಲಿ x1 ಮತ್ತು x2 ಗಳ ಬೆಲೆ ಏನಾಯ್ತು ಹೇಳಿ? 10 ಮತ್ತು 16. ಸೊ ಇದಕ್ಕೆ ಸರಿಯಾದ ಆಯ್ಕೆ ಯಾವ್ದಾಗತ್ತೆ? ಎ ಆಗತ್ತೆ. 10, 16 ಎ ಸರಿಯಾದ ಆಯ್ಕೆ.